ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಪರಮ ಪೂಜ್ಯ ಸದ್ಗುರು ಹಾರಕೂಡದ ಶ್ರೀ ಚನ್ನಬಸವ ಶಿವಯೋಗಿಗಳನ್ನು ಮನದಲ್ಲಿ ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನು ಸ್ಮರಿಸಿ ವಂದಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ವಂದಿಸಿ, ಇಡೀ ಭಾರತ ದೇಶದ ಮತ್ತು ವಿಶ್ವದಲ್ಲಿರುವಂತಹ ಎಲ್ಲ ಹಿಂದೂಗಳ ಆರಾಧ್ಯ ದೇವರಾಗಿರುವಂತಹ ಪರಮ ಪೂಜ್ಯ ಶ್ರೀ ರಾಮ್ ಮಹಾರಾಜರಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ವಂದಿಸಿ, ಇಂದಿನ ಶ್ರೀ ರಾಮಲಿಂಗೇಶ್ವರರ ಜಾತ್ರಾ ಮಹೋತ್ಸವದ ನಾಲ್ಕನೆಯ ರಥೋತ್ಸವದ ಈ ಪವಿತ್ರ ಪರ್ವಕಾಲಕ್ಕೆ ಆಗಮಿಸಿ ಪಾವನ ನೇತೃತ್ವವನ್ನು ವಹಿಸಿರುವಂತಹ ಶಟಸ್ಥಲ ಬ್ರಹ್ಮಿ ಶಿವಕುಮಾರ ಶಿವಾಚಾರ್ಯರಿಗೆ ವಂದಿಸಿ, ನಮ್ಮ ಭಾಗದಲ್ಲಿ ಹಿಂದುತ್ವದ ಬಗ್ಗೆ ಅತ್ಯಂತ ಕಳಕಳಿ ಭಕ್ತಿ ಶ್ರದ್ಧೆಯನ್ನಿಟ್ಟು ಕಾರ್ಯವನ್ನು ಮಾಡುತ್ತಿರುವಂತಹ ಮತ್ತು ಹಿಂದೂ ಧರ್ಮದ ಬಗ್ಗೆ ಅಪಾರವಾಗಿರುವಂತಹ ಗೌರವ ಅಭಿಮಾನವನ್ನಿಟ್ಟಿರುವಂತಹ ಪರಮ ಪೂಜ್ಯರಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಆಂದೋಲನ ಶ್ರೀಗಳವರ ಪಾದಕ್ಕೆ ವಂದಿಸಿ, ಇಂದಿನ ಕಾರ್ಯಕ್ರಮದಲ್ಲಿ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀ ಅಮೋಘಸಿದ್ಧ ಮಹಾರಾಜರವರೇ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂತಹ ಪವನ್ ಕುಮಾರ್ ಅವರೇ, ನಮ್ಮ ಭಾಗದ ಜನಪ್ರಿಯ ಶಾಸಕರಾಗಿರುವಂತಹ ಡಾಕ್ಟರ್ ಅವಿನಾಶ್ ಜಾಧವ್ರವರೇ, ಶ್ರೀ ಸಿದ್ದಣ್ಣ ಆರ್ ಪಾಟೀಲ್ ಅವರೇ, ಶ್ರೀ ಅಶೋಕ್ ಪಾಟೀಲ್ ಅವರೇ, ಶ್ರೀ ಶ್ಯಾಮರಾವ್ ಕುಲಕರ್ಣಿ ಅವರೇ ಮತ್ತು ದಾಸೋಹದ ಸೇವೆಯನ್ನು ಮಾಡಿರುವಂತಹ ಶ್ರೀ ರಾಮರಾವ್ ದೇಶಪಾಂಡೆ ಅವರೇ, ಎಲ್ಲ ಅನುಭಾವಿಗಳೇ, ಹಿರಿಯರೇ, ಮಾತೆಯರೇ, ಮಕ್ಕಳೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಶರಣು ಶರಣಾರ್ಥಿಗಳು. ಇಂದಿನ ನಾಲ್ಕನೇ ಜಾತ್ರಾ ಮಹೋತ್ಸವದ ಈ ಪವಿತ್ರ ಪರ್ವಕಾಲದಲ್ಲಿ ತಾವೆಲ್ಲರೂ ಕೂಡ ಸಮ್ಮಿಳಿತರಾಗಿದ್ದೀರಿ. ಇಂದಿನ ಭವ್ಯ ಮತ್ತು ದಿವ್ಯ ಶಕ್ತಿಯನ್ನು ನೋಡಿದಾಗ ಬಹಳ ಸಂತೋಷ ಆಗ್ತಾ ಇದೆ. ಅನುಭಾವಿಗಳು ಸುಂದರವಾದಂಥ ಒಂದು ವಚನವನ್ನು ಹೇಳ್ತಾ ಇದ್ದಾರೆ. ಕಲ್ಯಾಣವೆಂಬ ಪ್ರಣತಿಯಲ್ಲಿ ಭಕ್ತಿ ರಸವೆಂಬ ತೈಲವನ್ನೆರೆದು ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಹುಟ್ಟಿಸಲು ತೊಳಗಿ ಬೆಳಗುತ್ತಿರುವುದಯ ಶಿವಪ್ರಕಾಶ ಎನ್ನುವ ತತ್ವದಂತೆ ಭಕ್ತಿಯ ಪುರವಾಗಿರುವಂತಹ ಮೊಘಾ ಗ್ರಾಮ ಎನ್ನುವಂಥದ್ದು ಕೂಡ ಒಂದು ಪ್ರಣತೆ ಇದ್ದಂಗೆ.
ಮೊಘಾಗಾಮ ಅನ್ನುವಂತಹ ಪ್ರಣತಿಯಲ್ಲಿ ತಾವೆಲ್ಲರೂ ಕೂಡ ಒಂದು ಎಣ್ಣೆಯನ್ನು ಹಾಕಿರಿ. ಸವಿಯದೇ ಇರುವಂತಹ ಒಂದು ಎಣ್ಣೆ ಯಾವುದಂದ್ರೆ ಸದ್ಭಕ್ತಿ ಅನ್ನುವಂತಹ ಎಣ್ಣೆ. ಅದಕ್ಕೆ ಸದ್ವರ್ತನೆ ಸದಾಚಾರ ಎನ್ನುವಂಥ ಜೋಡು ಬತ್ತಿಗೆ ಇಂದು ಮೊಘಾದಲ್ಲಿ ಒಂದು ದಿವ್ಯ ಜ್ಯೋತಿ ಬೆಳಗ್ತಾ ಇದೆ. ಅದು ಶ್ರೀ ರಾಮಲಿಂಗೇಶ್ವರರ ಆಧ್ಯಾತ್ಮದ ದಿವ್ಯ ಜ್ಯೋತಿ ಬೆಳಗ್ತಾ ಇದೆ ಅನ್ನುವಂಥ ಮಾತನ್ನು ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ತನುವ ಮನ ಧನದಿಂದ ಸೇವೆಯನ್ನು ಸಲ್ಲಿಸಿದ್ದೀರಿ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ, ನಾಲ್ಕನೆಯ ಜಾತ್ರಾ ಮಹೋತ್ಸವದ ಈ ಪವಿತ್ರ ಪರ್ವಕಾಲಕ್ಕೆ ತಾವೆಲ್ಲರೂ ಕೂಡ ತಮ್ಮ ಶಕ್ತಾನುಸಾರವಾಗಿ ಶ್ರದ್ಧೆ ಭಕ್ತಿಯಿಂದ ತನುವು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿದ್ದೀರಿ. ನೂರು ರೂಪಾಯಿ ಕೊಟ್ಟಿರ್ಬೋದು, ಸಾವಿರ ರೂಪಾಯಿ ಕೊಟ್ಟಿರ್ಬೋದು, ಲಕ್ಷ ರೂಪಾಯಿ ಕೊಟ್ಟಿರ್ಬೋದು. ಯಾರು ಸೇವೆಯನ್ನು ಸಲ್ಲಿಸಿದ್ದೀರಿ ಅವರೆಲ್ಲರಿಗೂ ಕೂಡ ರಾಮಲಿಂಗೇಶ್ವರರ ಆಶೀರ್ವಾದ ನಿಮ್ಮ ಜೀವನದ ಕೊನೆಯವರೆಗೂ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಪವಿತ್ರ ಕಾರ್ಯಕ್ರಮದಲ್ಲಿ ರಾಮಲಿಂಗೇಶ್ವರರ ಜಾತ್ರಾ ಮಹೋತ್ಸವ, ರಾಮನ ಒಂದು ಇತಿಹಾಸವನ್ನು ನೋಡಿದಾಗ, ಅವರ ಆಧ್ಯಾತ್ಮದ ದಿವ್ಯ ಶಕ್ತಿಯನ್ನು ನೋಡಿದಾಗ ನಮಗೆ ಬಹಳ ಖುಷಿ ಆಗ್ತಾ ಇದೆ. ಇಡೀ ರಾಷ್ಟ್ರದಲ್ಲಿ, ಭಾರತ ದೇಶದಲ್ಲಿ ರಾಷ್ಟ್ರಪಿತ ಎನ್ನುವಂಥ ಒಂದು ಬಿರುದು ಯಾರಿಗಾದರೂ ಇದ್ರೆ ಅದು ಮಹಾತ್ಮ ಗಾಂಧೀಜಿಯವರಿಗೆ, ಮಹಾತ್ಮ ಗಾಂಧೀಜಿಯವರಿಗೆ. ಅಂತಹ ಮಹಾತ್ಮ ಗಾಂಧೀಜಿಯವರ ಆದರ್ಶ ದೇವರು, ಆದರ್ಶ ಗುರು, ಆಧ್ಯಾತ್ಮದ ಯೋಗಿ ಅಂತ ಯಾರಿಗೆ ಕರೀತಾ ಇದ್ದಾರೆ ಅಂದ್ರೆ ಇಡೀ ಮಹಾತ್ಮ ಗಾಂಧೀಜಿಯವರ ಜೀವನದ ಒಳ್ಳೆಯ ಆದರ್ಶ ದೇವರು ಯಾರಾದರೂ ಇದ್ರೆ ಅವರು ಶ್ರೀರಾಮ್ ಮಹಾರಾಜರು, ಶ್ರೀರಾಮ್ ಮಹಾರಾಜರು ಎನ್ನುವುದನ್ನು ನಾವು ಎಂದೂ ಮರೀಬಾರ್ದು. ಅದಕ್ಕಾಗಿ ಅಂತಹ ರಾಮನ ಬಗ್ಗೆ ಇವತ್ತು ಜನ್ಮ ದಿನೋತ್ಸವದ ಕಾರ್ಯಕ್ರಮ. ಸಾಮಾನ್ಯವಾಗಿ ನೀವು ಕೂಡ ಜನ್ಮ ದಿನೋತ್ಸವ ಮಾಡ್ತೀರಿ ನಿಮ್ಮ ಮಕ್ಕಳು, ಆದರೆ ಎಲ್ಲಿಯವರೆಗೆ ಮಾಡ್ತೀರಂದ್ರೆ ಐವತ್ತು ವರ್ಷ ಅರವತ್ತು ವರ್ಷ ಲಿಂಗೈಕ್ಯ ಆಗುವವರೆಗೆ ಮಾಡ್ತೀರಿ. ಆದ್ರೆ ಇಂದು ಶ್ರೀರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮನ ಜನ್ಮೋತ್ಸವದ ಈ ಕಾರ್ಯಕ್ರಮ ಕೇವಲ ಜನ್ಮಭೂಮಿಯಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ಶ್ರೀರಾಮನನ್ನು ಎಲ್ಲ ಭಕ್ತಾದಿಗಳು, ಎಲ್ಲ ಶ್ರದ್ಧೆಯನ್ನಿಟ್ಟಿರ್ತಕ್ಕಂಥ ಎಲ್ಲ ಹಿಂದೂಗಳು ಅವರನ್ನು ಕೇವಲ ಮಂದಿರದಲ್ಲಷ್ಟೇ ಇಟ್ಟಿಲ್ಲ, ಎಲ್ಲ ಹಿಂದೂಗಳ ಆರಾಧ್ಯ ದೇವರು ಯಾರಾದರೂ ಇದ್ರೆ ಹೃದಯದ ದೇವರು, ಹಿಂದೂಗಳ ಆರಾಧ್ಯ ದೇವರು ಯಾರಾದರೂ ಶ್ರೀರಾಮ ಮಹಾರಾಜರು, ಶ್ರೀರಾಮ ಮಹಾರಾಜರು. ಅಂತಹ ದಿವ್ಯ ಶಕ್ತಿ ರಾಮನ ಆದರ್ಶ ವ್ಯಕ್ತಿತ್ವದಲ್ಲಿತ್ತು. ಅಂತಹ ಮಹಾರಾಜರ ದೇವರಾಗಿ ಇವತ್ತು ನಾಮಸ್ಮರಣೆ ನಾವು ಮಾಡ್ತೀವಿ. ಯಾಕೆಂದ್ರೆ ಮನನಾತ್ ತ್ರಾಯತೆ ಇತಿ ಮಂತ್ರ, ಮನನಾತ್ ತ್ರಾಯತೆ ಇತಿ ಮಂತ್ರ ಎನ್ನುವ ತತ್ವದಂತೆ ಯಾರ ಹೆಸರು ಮಂತ್ರ ಆಗ್ತದ ಅವರು ಮಹಾತ್ಮರಾಗ್ತಾರ, ಅವರು ದೇವರಾಗ್ತಾರ. ಇವತ್ತ ಇಡೀ ಭಾರತ ದೇಶದ ಎಲ್ಲ ಹಿಂದೂಗಳ ಹೃದಯದಲ್ಲಿ ಮನದಲ್ಲಿ ಯಾರು ನೆಲೆ ನಿಂತಿದ್ದಾರೆ ಅಂದ್ರೆ ಶ್ರೀರಾಮ ಮಹಾರಾಜರು ನಿಂತಿದ್ದಾರೆ ಎನ್ನುವಂಥ ಮಾತನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕು. ನಮ್ಮ ಅವಿನಾಶ್ ಜಾಧವರವರು ಬಹಳ ಅದ್ಭುತವಾಗಿರುವಂತಹ ಒಳ್ಳೆಯ ಮಾತುಗಳನ್ನು ಸ್ವಲ್ಪ ಸಮಯದಲ್ಲಿ ಹೇಳಿದರು. ಎಲ್ಲ ಹಿಂದೂಗಳಲ್ಲಿ ಒಂದು ಸಂಘಟನೆ, ಶಿಸ್ತು, ಧರ್ಮಾಭಿಮಾನ ಇರಲೇಬೇಕೆನ್ನುವಂಥ ಮಾತನ್ನು ಬಹಳ ಅತ್ಯಂತ ಕಳಕಳಿಯಿಂದ ಅವರು ಹೇಳಿದರು. ಅದಕ್ಕಾಗಿ ಅನುಭಾವಿಗಳು ಬಹಳ ಚಂದ ಒಂದು ಕಡೆ ಹೇಳ್ತಾ ಇದ್ದಾರೆ, ಹಿಂದವ ಸೋದರ ಸರ್ವೇ ನ ಹಿಂದೂ ಪತಿತೋ ಭವೇತ್ ಮಮ ದೀಕ್ಷಾ ಹಿಂದೂ ರಕ್ಷಾ ಮಮ ಮಂತ್ರ ಸಮಾನತಃ ಸಮಾನತಃ.
ನಮ್ಮಲ್ಲಿ ನಾವೆಲ್ಲರೂ ಕೂಡ ಧರ್ಮೋ ರಕ್ಷತೆ ರಕ್ಷಿತ ಎನ್ನುವ ಹಾಗೆ ಮೊಟ್ಟ ಮೊದಲನೆಯದಾಗಿ ಸುಂದರವಾಗಿರುವಂಥ ಮನೆ ನೀವು ಕಟ್ಟಬಹುದು, ಬೆಳ್ಳಿ ಬಂಗಾರವನ್ನು ಖರೀದಿ ಮಾಡಬಹುದು, ಆಸ್ತಿ ಅಂತಸ್ತು ಖರೀದಿ ಮಾಡಬಹುದು, ಶ್ರೇಷ್ಠ ನೌಕರದಾರರಾಗಿ ನೀವು ಬಾಳಬಹುದು. ಆದರೂ ಕೂಡ ಮೊಟ್ಟ ಮೊದಲನೆಯದಾಗಿ ನಮ್ಮಲ್ಲಿ ಏನು ಬರಬೇಕಂದ್ರೆ ಧರ್ಮದ ರಕ್ಷಣೆ, ಧರ್ಮಕ್ಕಾಗಿ ಸೇವೆ ಮಾಡುವಂಥ ಮನೋಭಾವ ನಮ್ಮಲ್ಲಿ ಬರಬೇಕು. ಆಗ ಮಾತ್ರ ನಿಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ನಾವೆಲ್ಲರೂ ಕೂಡ ಸಹೋದರರಂತೆ ಭಾರತ ದೇಶದಲ್ಲಿರ್ತಕ್ಕಂಥ ನಾವೆಲ್ಲರೂ ಕೂಡ ಸಹೋದರರಂತೆ ಬಾಳಿ ಬೆಳಗಿದಾಗ ಮಾತ್ರ ನಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ. ಆದರೆ ನಮ್ಮ ಭಾರತ ದೇಶದ ಸಂತರು ಇನ್ನೂ ಸ್ವಲ್ಪ ಎತ್ತರ ಮಟ್ಟಕ್ಕೆ ಹೋಗಿ ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಸರ್ವೇ ಜನಾಃ ಸುಖಿನೋ ಭವಂತು. ಅವರು ಕೇವಲ ಒಬ್ಬ ವ್ಯಕ್ತಿಗೆ, ಒಂದು ಜಾತಿಯ ವ್ಯಕ್ತಿಗೆ ಅವರು ಹೇಳಿಲ್ಲ. ಇಡೀ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರು, ಎಲ್ಲ ಜನರಿಗೆ ಒಳ್ಳೆಯದಾಗಲಿ ಎನ್ನುವಂಥ ತತ್ವವನ್ನು ಯಾರಾದರೂ ಕೊಟ್ಟಿದ್ರೆ ಅದು ಭಾರತ ದೇಶದ ಸಂತರು ಕೊಟ್ಟಿದ್ದಾರೆ, ಸಂತರು ಕೊಟ್ಟಿದ್ದಾರೆ. ಇದಕ್ಕಿಂತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೇಳಬೇಕಾದ್ರೆ ನಮ್ಮ ಕಲ್ಯಾಣ ಕರ್ನಾಟಕದ ಕಲ್ಯಾಣ ನಾಡಿನ ಶರಣರು ಕೇವಲ ಒಬ್ಬ ವ್ಯಕ್ತಿಗೆ, ಒಂದು ಜಾತಿಗೆ, ಒಂದು ಧರ್ಮಕ್ಕಂತ ಹೇಳಿಲ್ಲ. ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವವನೇ ಕುಲಜ ಎನ್ನುವಂಥ ತತ್ವ ಇಡೀ ವಿಶ್ವಕ್ಕೆ ಕೊಟ್ಟಿರ್ತಕ್ಕಂಥ ಕೀರ್ತಿ ನಮ್ಮ ಕಲ್ಯಾಣ ನಾಡಿನ ಶರಣರಿಗೆ ಸಲ್ತಾ ಇದೆ. ಅಂತಹ ಆಧ್ಯಾತ್ಮದ ದಿವ್ಯ ಶಕ್ತಿಯನ್ನು ತುಂಬಿರ್ತಕ್ಕಂಥ ನಾಡು ನಮ್ಮ ನಾಡು ಎನ್ನುವಂಥ ಮಾತನ್ನು ಈ ಪವಿತ್ರ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲರೂ ಕೂಡ ಬಹಳ ಭಕ್ತಿ, ಪ್ರೀತಿ, ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿದ್ದಕ್ಕೆ ಏನು ಸಿಗ್ತದ್ರಿ ಫಲ ಅಂತ ನೀವು ಕೇಳ್ಬೋದು. ಎಲ್ಲ ಹೆಣ್ಮಕ್ಳು ತವ್ರ ಗಂಡನ ಮನೆಯಿಂದ ತವ್ರ ಮನೆಗೆ ಬಂದಿರಿ, ನೀವು ಎಲ್ಲ ಕೆಲಸ ಬಿಟ್ಟು ಬಂದಿರಿ. ಅಪ್ಪೋರೇ, ನಾವು ಐದು ಗಂಟೆಗೆ ಇಲ್ಲಿ ಕುಂತೀವಿ, ನಿಮ್ಮೆಲ್ಲ ಮಾತುಗಳನ್ನು ಕೇಳ್ತೀವಿ, ಇದರಿಂದ ನಮ್ಗೆ ಏನು ಸಿಗ್ತದ್ರಿ ಅಂತ ಕೇಳ್ಬೋದು. ಯಾಕೆ ಹೋಗ್ತೀವಿ ಅವ್ರ ಜಾತ್ರೆಗೆ ಒಂದು ವರ್ಷ ಬಿಟ್ಟು ನಡೆಯಲ್ಲ ಏನಂತ ಅನ್ಬೋದು ನಿಮ್ಮ ಯಜಮಾನ್ರು ಕೆಲವರು. ಆದ್ರೆ ಇಲ್ಲಿಲ್ಲ, ನಮ್ಮ ಮೊಗ ಜಾತ್ರೆಗೆ ಹೋಗ್ಲೇಬೇಕು. ಆಂದೋಲ ಶ್ರೀಗಳು ಬರ್ತಾರೆ, ನರನಾಥ ಶ್ರೀಗಳು ಬರ್ತಾರೆ, ಹಾರಕೂಡ ಶ್ರೀಗಳು ಬರ್ತಾರೆ, ಅವರ ಆಶೀರ್ವಚನ ಕೇಳಬೇಕು, ರಾಮಲಿಂಗೇಶ್ವರ ದರ್ಶನ ಮಾಡಲೇಬೇಕೆನ್ನುವಂಥ ಛಲವನ್ನು ಇಟ್ಕೊಂಡು ಏನು ಬಂದಿರಲ್ಲ, ನಿಜವಾಗಿ ನೀವು ಆದರ್ಶ ಭಕ್ತಾದಿಗಳಾಗಿದ್ದೀರಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೆ. ಇಲ್ಲಿ ಬಂದು ನೀವೆಲ್ಲ ಕುಂತೀರಿ, ನಿಮಗೆ ಏನು ಸಿಗ್ತದ್ರಿ ಫಲ ಅಂತ ನೀವು ಕೇಳಿದಾಗ ಅದ್ಭುತವಾಗಿರುವಂಥ ಒಂದು ದಿವ್ಯ ಶಕ್ತಿ ಸಿಗ್ತಾ ಇದೆ. ಎಂಥದ್ದಂದ್ರೆ ಮಹಾತ್ಮರ ಸಂಘದಲ್ಲಿ, ಅವರ ಸಾಮೀಪ್ಯದಲ್ಲಿ, ಅವರ ಎದುರುಗಂದ ಎದುರುಗಡೆ ಕುಂತು ಆಶೀರ್ವಚನ ಕೇಳಿದ್ರೆ, ನಮಸ್ಕಾರ ಮಾಡಿದ್ರೆ ಏನು ಸಿಗ್ತಾ ಇದೆ ಅನ್ನುವಂಥ ಮಾತನ್ನ ಹನ್ನೆರಡನೇ ಶತಮಾನದ ಅಲ್ಲಮ ಪ್ರಭುಗಳು ಬಹಳ ಚಂದ ಹೇಳ್ತಾ ಇದ್ದಾರೆ. ಒಂದು ಕೋಟಿ ವರ್ಷ ಮಹಾಯೋಗವ ಮಾಡಿದ ಫಲವು, ಮಹಾತ್ಮ ಅಲ್ಲಮ ಪ್ರಭುಗಳು ಈ ಮಾತನ್ನು ಹೇಳ್ತಾ ಇದ್ದಾರೆ. ಒಂದು ಕೋಟಿ ವರ್ಷ ಮಹಾಯೋಗವ ಮಾಡಿದ ಫಲವು ಒಂದು ದಿನ ಶ್ರೀ ಗುರುಲಿಂಗ ಜಂಗಮ ಧ್ಯಾನಕ್ಕೆ ಸರಿಯಲ್ಲ ನೋಡ, ಸರಿಯಲ್ಲ ನೋಡ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ.
ಒಂದು ಕೋಟಿ ವರ್ಷ ಯೋಗ ಮಾಡಿದ್ರೆ ಏನು ಫಲ ಸಿಗ್ತದ? ಒಂದು ಸಲ ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಬಂದು ರಾಮಲಿಂಗೇಶ್ವರ ಲಿಂಗಕ್ಕೆ ದರ್ಶನ ಮಾಡಿ ಮಹಾತ್ಮರ ಹಿತವಚನ ಆಶೀರ್ವಚನವನ್ನು ಮಸ್ತಕದಲ್ಲಿ ಭದ್ರವಾಗಿ ಇಟ್ಕೊಂಡು ಕೇಳ್ಕೊಂಡು ಹೋದ್ರಂದ್ರೆ ನಿಮ್ಮ ಜೀವನದ ಕೊನೆಯವರೆಗೂ ಕೂಡ ಆತನ ಆಶೀರ್ವಾದ ಇರ್ತಾ ಇದೆ ಅನ್ನುವಂಥ ಮಾತನ್ನು ಅನುಭಾವಿಗಳು ಬಹಳ ಚಂದ ಹೇಳ್ತಾ ಇದ್ದಾರೆ. ಗುರುವಿನಲ್ಲಿ ಎಂಥ ಒಂದು ಅದ್ಭುತವಾಗಿರುವಂಥ ಶಕ್ತಿ ಇರ್ತಾ ಇದೆ ಅನ್ನುವಂಥ ಮಾತನ್ನ ಒಂದೇ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಯಾಕೆಂದ್ರೆ ನಮ್ಮ ಪೂಜ್ಯರು ಬಹಳ ಸುಂದರವಾಗಿ ಹಿಂದುತ್ವದ ಬಗ್ಗೆ, ಧರ್ಮದ ಬಗ್ಗೆ ಬಹಳ ಅಪಾರವಾಗಿರುವಂಥ ಅನುಭವವನ್ನು ಹೊಂದಿ ಅವರು ಮಾತನಾಡ್ತಕ್ಕಂಥವರಾಗಿದ್ದಾರೆ. ಒಂದು ಉದಾಹರಣೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಮನ್ಯಾಗ ಹೆಣ್ಮಕ್ಳು ನೀವೆಲ್ಲ ಈಗ ಮಷಿನ್ ಬಂದಾವ ಕೆಲವು ಕಡೆ, ಆದರೂ ಕೂಡ ಮನ್ಯಾಗ ರೊಟ್ಟಿ ಮಾಡ್ತೀರಿ ನಾವು. ರೊಟ್ಟಿ ಬಿಳಿಜೋಳದ ರೊಟ್ಟಿ ಮಾಡುವಂಥ ಸಂದರ್ಭದಲ್ಲಿ ಒಲಿ ಉರಿತಾ ಇತ್ತು, ಹಂಚಿನ ಮ್ಯಾಗ ತಾಯಿ ರೊಟ್ಟಿ ಹಾಕ್ತಾ ಇದ್ದಳು. ಆ ಸಂದರ್ಭದಲ್ಲಿ ಬೆಳಗಿನ ಒಂಬತ್ತು ಗಂಟೆಗೆ ಒಂದು ಘಟನೆ ನಡೀತು. ಏನು ಘಟನೆ ಆಯ್ತಂದ್ರೆ, ನಾಲ್ಕು ವರ್ಷದ ಚಿಕ್ಕ ಮಗು ಮನೆಯಲ್ಲಿ ಬರ್ತಾ ಇದೆ. ಹೆಂಗೆ ಬರ್ತಾ ಇದೆ ಅಂದ್ರೆ, ಹೊರಗೆ ಹೋಗಿ ಮಣ್ಣಾಗೆಲ್ಲ ಧೂಳಾಗ ಅಡ್ಡಾಡಿ ಓಡಾಡಿ ಮೈಯೆಲ್ಲ ಹೊಸ ಬಟ್ಟೆ ಬಿಳಿ ಬಟ್ಟೆ ಹಾಕಿದ್ರು, ಆದ್ರೆ ಮೈಯೆಲ್ಲ ಧೂಳು ಬಡ್ದಿತ್ತು ಕೂಸಿಗೆ. ನಾಲ್ಕು ವರ್ಷದ ಕೂಸು ಮೈಯೆಲ್ಲ ಧೂಳು ಬಡ್ದಿತ್ತು, ಆ ಕಡೆ ಈ ಕಡೆ ಎಲ್ಲ ನೀರು ಬಿಟ್ಟು ಮೈಯಾಗ. ಅಂಥ ಸಂದರ್ಭದಲ್ಲಿ ಆ ಮಗು ಓಡೋಡಿ ಓಡೋಡಿ ಮನ್ಯಾಗ ಬರ್ತದ. ಹಾಲಿರ್ತದಲ್ಲ ದೊಡ್ಡ ಸುಂದರವಾಗಿರುವಂಥ ಹಾಲಿನಲ್ಲಿ ಅಲ್ಲಿ ಯಾರು ಕುಂತಿದ್ರು ಅಂದ್ರೆ ಅವನಿಗೆ ಜನ್ಮ ಕೊಟ್ಟಿರುವಂಥ ಅಪ್ಪ ಕುಂತಿದ್ದ. ಅಪ್ಪ ಅಪ್ಪನ ಸಮೀಪ ಕೂಸು ಹೋಗ್ತದ, ನಾಲ್ಕು ವರ್ಷದ ಕೂಸು. ಯಪ್ಪ ಯಪ್ಪ ಅಪ್ಪ ಅಂತ ತಿಳ್ಕೊಂಡು ಹೋಗಿದಾಗ ಅವನ ತಂದೆ ಏನು ಮಾಡ್ತಾರಂದ್ರೆ, ಏ ಸರಿ ಆ ಕಡೆ ಮೈಯೆಲ್ಲ ಧೂಳು ಬಡ್ದದ, ಹೊಸ ಪ್ಯಾಂಟ್ ಬಿಳಿ ಪ್ಯಾಂಟ್ ಹಾಕೊಂಡಿನಿ, ಎಲ್ಲ ಹೊಲಸಾದ, ಸರಿ ಆ ಕಡೆ ಅಂತ ನುಗ್ಗಿಸ್ಬಿಟ್ಟೆ. ಯಾರು? ಅಪ್ಪ. ಕೂಸಿಗೆ ಎತ್ಕೋಲಿಲ್ಲ. ಆ ಸಂದರ್ಭದಲ್ಲಿ ಆ ಕೂಸು ಅಳ್ತಾ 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 ತಾಯಿ ಹತ್ತಿರ, ತಾಯಿ ರೊಟ್ಟಿ ಮಾಡ್ತಾ ಇದ್ದಳು, ತಾಯಿ ಸಮೀಪಕ್ಕೆ ಹೋಗ್ತದ. ತಾಯಿಯ ಒಂದು ಮಾತೃ ವಾತ್ಸಲ್ಯ ಹೆಂಗಿರ್ತಾ ಇದೆ ಅಂತಂದ್ರೆ, ಆ ಕೂಸಿನ ಮೈಗೆಲ್ಲ ಧೂಳು ಬಡಿದ್ರು ಕೂಡ ಆ ತಾಯಿ ಅಪ್ಪ ಬೈದಂಗ ತಾಯಿ ಬೈಲಿಲ್ಲ. ಆದ್ರೆ ಆ ತಾಯಿ ಕೂಸನ್ನು ಅಪ್ಪಿಕೊಂಡು ಅದಕ್ಕೆಲ್ಲ ಸ್ವಚ್ಛ ಬಟ್ಟೆ ಉಡಿಸಿ ಮೈ ತೊಳಿಸಿ ಸರಿಯಾಗಿ ಸ್ನೋ ಪೌಡರ್ ಹಚ್ಚಿ ಸುಂದರವಾಗಿ ಮಾಡಿದ್ರು. ಯಾರು? ತಾಯಿ. ತಾಯಿ ಬೈಲಿಲ್ಲ, ಅಪ್ಪಿಕೊಂಡು ಅದಕ್ಕೆಲ್ಲ ಜಳಕ ಮಾಡಿಸಿ ಹೊಸ ಬಟ್ಟೆ ಹಾಕಿ ಸ್ನೋ ಪೌಡ್ರ್ ಎಲ್ಲ ಮಾಡಿದಾಗ ಮುಂದೆ ಅಪ್ಪನ ಸಮೀಪಕ್ಕೆ ಹೋದ ಕೂಡಲೇ ಗಪ್ಪ ತೆತ್ಕೊಂಡು ಒಂದು ಕಿಸ್ ಉಮ್ಮ ಕೊಡ್ತಾನೆ ರೀ, ಉಮ್ಮ ಕೊಡ್ತಾನೆ ಯಾರು? ಅಪ್ಪ. ಆದ್ರೆ ತಾಯಿ ಬ್ಯಾಡಲಿಲ್ಲ, ಅಪ್ಪ ಮಾತ್ರ ಬೈದಿ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀರಂದ್ರೆ, ಇದು ಲೌಕಿಕದಲ್ಲಿ ನಡೆಯುವಂಥ ಘಟನೆ. ಸಾಮಾನ್ಯವಾಗಿ ಈ ಘಟನೆ ನಡೆದ್ರೂ ಕೂಡ ನಿಜವಾಗಿ ನಮ್ಮ ಜೀವನದಲ್ಲಿಯೂ ಕೂಡ ಮಾನವನ ದೇಹಕ್ಕೂ ಕೂಡ ಒಂದು ಧೂಳು ಬಡಿದಿರ್ತದೆ. ಧೂಳು ನಮ್ಮ ದೇಹಕ್ಕೂ ಕೂಡ ಒಂದು ಧೂಳು ಬಡಿತದೆ. ಎಂಥ ಧೂಳು ಅಂದ್ರೆ ಜಾತೀಯತೆಯ ಧೂಳು, ಅಹಂಕಾರದ ಧೂಳು, ಅಹಂಕಾರದ ಧೂಳು, ಮತ್ಸರದ ಧೂಳು, ಎಲ್ಲ ಧೂಳು ಬಡಿದು ನಮ್ಮ ಬಾಡಿ ಮೈಯೆಲ್ಲ ಮನಸ್ಸೆಲ್ಲ ಹೊಲಸಾಗ್ತದೆ. ಹೊಲಸಾದಾಗ ಪರಮಾತ್ಮ ಎನ್ನುವಂಥ ಮಾಲೀಕ ನಮ್ಮನ್ನು ಕರೆದುಕೊಳ್ಳುವುದಿಲ್ಲ. ಅಂಥ ಸಂದರ್ಭದಲ್ಲಿ ಸದ್ಗುರು ಎನ್ನುವಂಥ ತಾಯಿ ಭಕ್ತಿ ಎನ್ನುವಂತಹ ನೀರಿನಲ್ಲಿ ನಿಮ್ಮನ್ನು ತೊಳೆದು, ಸುಜ್ಞಾನ ಎನ್ನುವಂತಹ ಸಾಬೂನನ್ನು ಹಚ್ಚಿ, ದೀಕ್ಷೆ ಸಂಸ್ಕಾರ ಎನ್ನುವಂಥ ಇಸ್ತ್ರಿಯನ್ನು ಮಾಡಿಕೊಂಡು ಸ್ನೋ ಪೌಡರ್ ಹಚ್ಚಿದಾಗ ರಾಮಲಿಂಗೇಶ್ವರ ಎನ್ನುವಂಥ ಅಪ್ಪ ನಿಮ್ಮನ್ನು ಎತ್ತಿಕೊಳ್ತಾ ಇದ್ದಾನೆ, ಎತ್ತಿಕೊಳ್ತಾ ಇದ್ದಾನೆ ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಅಂತಹ ಅದ್ಭುತವಾಗಿರುವಂತಹ ಆಧ್ಯಾತ್ಮದ ದಿವ್ಯ ಶಕ್ತಿ ಗುರುವಿನಲ್ಲಿದೆ ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳುವ ಹಾಗೆ ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಇಂತಹ ಪವಿತ್ರ ಕಾರ್ಯಕ್ರಮದಲ್ಲಿ ಮಗಿ ಬಿಟ್ಟು ಗುಡಿ ಒಂದು ಎರಡು ಕಿಲೋಮೀಟರ್ ಏನದ, ಎರಡು ಕಿಲೋಮೀಟರ್ ದೂರದ, ಆದರೆ ಪ್ರತಿ ವರ್ಷ ಸುರುವಿನ ಸಲ ನೀವೆಲ್ಲ ಹೋಗಿರಿ ಎದ್ದು. ನನಗೆ ಗೊತ್ತದ, ಮೊದಲನೇ ಜಾತ್ರೆದಾಗ ಒಂದು ಐವತ್ತು ಮಂದಿ ಕೂತಿರಿ. ಆದ್ರೆ ಈ ವರ್ಷ ನೀವೆಲ್ಲರೂ ಕೂಡ ಏನೋ ತೇರು ಎಳೆದಿದ್ದಿಲ್ಲ, ಆದರೂ ಜಾಗ ಹಿಡಿದು ಕುಂತೀರಿ. ಹ್ಯಾಂಗೆ ನೀವು ಜಾಗ ಹಿಡಿದು ಆಶೀರ್ವಚನ ಕೇಳಬೇಕಂತ ಕುಂತೀರಲ್ಲ, ನಿಮಗೂ ಕೂಡ ಪರಮಾತ್ಮ ಒಂದು ಜಾಗ ಕೊಡ್ತಾನ. ಯಾವ ಜಾಗ ಕೊಡ್ತಾನಂತಂದ್ರೆ ಸದ್ಗತಿ ಆಶೀರ್ವಾದದ ಜಾಗ ಪರಮಾತ್ಮ ರಾಮಲಿಂಗೇಶ್ವರ ನಿಮಗೆ ಕೊಡ್ತಾನ. ಆತನಲ್ಲಿ ಸ್ಥಾನ ಇರ್ತದೆ ನಿಮಗೆ. ಹಾಗಿಲ್ಲಪ್ಪ, ಮೊಗ ಜಾತ್ರೆದಾಗ ಆಶೀರ್ವಚನ ಕೇಳ್ಯಾರ, ಆ ಕೇಳಿದ್ರ ಫಲ ಏನು ಸಿಗ್ತಾ ಇದೆ? ಅವ್ರ ಲಿಸ್ಟ್ ತೆಗಿತಾರೆ ರಾಮಲಿಂಗೇಶ್ವರ. ನಿಮಗೊಂದು ಆಕ್ಸಿಡೆಂಟ್ ಆಗ್ತಕ್ಕಂಥ ಸಂದರ್ಭ ಬರ್ತದೆ, ಆಕ್ಸಿಡೆಂಟ್ ಆಗೋದು, ಹಾರ್ಟ್ ಅಟ್ಯಾಕ್ ಆಗೋ ಸಂದರ್ಭ ಬರ್ತದೆ. ಯಾಕೆಂದ್ರೆ ಚಕ್ರಾರ ಪಂಕ್ತಿರ್ವ ಗಚ್ಚತಿ ಭಾಗ್ಯ ಪಂಕ್ತಿ. ಸುಖ ಮತ್ತು ದುಃಖ ಹೆಂಗಿರ್ತದೆ ಅಂದ್ರೆ ಆ ಚಕ್ರದ ಗಾಲಿಯಂತೆ ತಿರುಗ್ತದೆ. ಹಗಲು ಹೆಂಗೆ ಹನ್ನೆರಡು ತಾಸು ಇರ್ತದಲ್ಲ, ರಾತ್ರಿ ಹನ್ನೆರಡು ತಾಸು ಇರ್ತದೆ. ಹಂಗೆ ನಿಮ್ಮ ಜೀವನದಲ್ಲಿ ಎಷ್ಟೇ ಪುಣ್ಯ ಕಾರ್ಯಗಳನ್ನು ಮಾಡಿದ್ರೂ ಕೂಡ ಸೂರ್ಯ ಚಂದ್ರರಿಗೂ ಕೂಡ ಗ್ರಹಣ ಬಿಟ್ಟಿಲ್ಲ, ನಿಮಗೂ ಕೂಡ ಕಂಟಕ ಇರ್ತದ. ಆದ್ರೆ ಕಂಟಕ ಯಮ ನಿಮ್ಮ ಸಮೀಪಕ್ಕೆ ಬಂದಾಗ, ಅವಾಗ ಯಮ ಬಂದಾಗ ನೋಡ್ತಾನೆ ಇವನಿಂದ ಏನಾದ್ರೂ ಗಂಟದೇನಂತ. ಯಮ ಗಂಟು ನೋಡ್ತಾನೆ, ನಿಮ್ಮ ಹಿಂದೆ ಯಾವ ಗಂಟೆ, ರೊಕ್ಕದ ಗಂಟ ಬಂಗಾರದ ಗಂಟೆ ನೋಡುವುದಿಲ್ಲ. ನಿಮ್ಮ ಹಿಂದೆ ಯಾವ ಗಂಟೆ ಇರ್ಬೇಕಂದ್ರೆ ಪುಣ್ಯದ ಗಂಟೆ ಇರಬೇಕು, ಪುಣ್ಯದ ಗಂಟು, ಪುಣ್ಯದ ಗಂಟು. ಆ ಪುಣ್ಯದ ಗಂಟು ಎಲ್ಲಿ ಸಿಗ್ತಾ ಇದೆ ಅಂದ್ರೆ ರಾಮಲಿಂಗೇಶ್ವರರ ಜಾತ್ರಾ ಮಹೋತ್ಸವದಲ್ಲಿ ಭಕ್ತಿಯಿಂದ ಕುಂತು ಆಶೀರ್ವಚನದಲ್ಲಿ ಕೇಳಿ ಲಿಂಗಕ್ಕೆ ನಮಸ್ಕಾರ ಮಾಡಿ ಹೋದ್ರೆ ಅಂದ್ರೆ ನಿಮ್ಮ ಹಿಂದೆ ಪುಣ್ಯದ ಗಂಟು ತಯಾರಾಗ್ತದೆ. ಯಮ ನಿಮ್ಮ ಸಮೀಪಕ್ಕೆ ಬಂದ್ರೂ ಕುಂಡಿ ಕಾಲು ಹಚ್ಕೊಂಡು ಓಡ್ ಹೋಗ್ತಾನೆ ಅವ, ಏನು ಚಿಂತೆ ಮಾಡಬೇಡ್ರಿ. ನೂರು ವರ್ಷ ನೀವು ಬದುಕ್ತೀರಿ, ನೂರು ವರ್ಷ. ಅದಕ್ಕಾಗಿ ಅಂತಹ ದಿವ್ಯ ಶಕ್ತಿ ನಿಮ್ಮಲ್ಲಿ ಬರ್ತಾ ಇದೆ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಶ್ರದ್ಧೆ, ಭಕ್ತಿ, ವಿಶ್ವಾಸದಿಂದ ಕಾರ್ಯಕ್ರಮದಲ್ಲಿ ಭಾಗಿಯಾದರೆ ದೇವರ ಆಶೀರ್ವಾದ ಆಗ್ತಾ ಇದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಪವಿತ್ರ ಕಾರ್ಯಕ್ರಮಕ್ಕೆ ಅನೇಕ ಅನುಭಾವಿಗಳು, ನಮ್ಮ ನರ್ನಾಳ್ ನರ್ನಾಳ್ ಪೂಜ್ಯರು ಕೂಡ ಶಿವಕುಮಾರ್ ಶಿವಾಚಾರ್ಯರು ಬಂದಿದ್ದಾರೆ. ಅವರು ಬೇರೆ ಕಾರ್ಯಕ್ರಮದ ಅಂತ ತಿಳ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಅವರು ಕೂಡ ಆಶೀರ್ವಚನ ಮಾಡ್ತಾ ಇದ್ರು. ಬೇರೆ ಕಾರ್ಯಕ್ರಮ ಅವರಿಗಿದೆ, ಅವರು ಹೋಗೋರಿದ್ದಾರೆ. ಅಮೋಘಸಿದ್ಧ ಮಹಾರಾಜರು ವಿಶೇಷವಾಗಿ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ನಮ್ಮ ರಾಮರಾವ್ ದೇಶಪಾಂಡೆಯವರು, ಲಲಿತಾಬಾಯಿ ರಾಮರಾವ್ ದೇಶಪಾಂಡೆ ಅವರು ಅನ್ನ ದಾಸೋಹದ ಕಾರ್ಯ ಮಾಡಿದರು. ಅನ್ನ ದಾಸೋಹದ ಕಾರ್ಯ ನೀವು ಭಾಳ ಮಂದಿ ಅನ್ನ ದಾಸೋಹ ಮಾಡ್ತಾರೆ. ಎಲ್ಲಿ ಅಂದ್ರೆ ಲಗ್ನ ಇತ್ತಪ್ಪ ಅಂತಂದ್ರೆ ಐದು ಲಕ್ಷ ಖರ್ಚು ಮಾಡ್ತಾರೆ. ಐದು ಲಕ್ಷ ಏ ಬೇಕಾದವ್ರು ಖರ್ಚು ಬರಲ್ಲ, ಪಾಂಚ್ ಲಾಖ ಆಗುತ್ತೆ, ಆರು ಲಾಖ ಹೋಗಲ್ಲ. ಭಾರಿ ಅಡುಗೆ ಮಾಡೋನಿಗೆ ಕರೆ ಅಂತ ಹೇಳ್ತಾರೆ. ಭಾರಿ ಮದಿ ಆಗ್ಯದ ಅನ್ಬೇಕು ಎಲ್ಲರೂ. ಮದಿಗೆ ಖರ್ಚು ಮಾಡೋರು ಭಾಳ ಮಂದಿ ಇರ್ತಾರೆ, ಆದ್ರೆ ಮಂದಿರಕ್ಕಾಗಿ ಖರ್ಚು ಮಾಡುವಂಥ ವ್ಯಕ್ತಿಗಳು ಭಾಳ ಕಡಿಮೆ ಇರ್ತಾರೆ, ಕಡಿಮೆ ಇರ್ತಾರೆ. ಮಂದಿರದ ದಾಸೋಹಕ್ಕಾಗಿ ಸೇವೆ ಮಾಡ್ತಕ್ಕಂಥ ಒಂದು ಶಕ್ತಿ ಯಾರಲ್ಲಿ ಇವತ್ತು ಬಂದಿದೆ ಅಂದ್ರೆ ಹಾರಕೂಡ ಚನ್ನಬಸವ ಶಿವಯೋಗಿಯ ಕೃಪಾಶೀರ್ವಾದದಿಂದ ಇಲ್ಲಿ ದಾಸೋಹ ಯಾರು ಮಾಡ್ಯಾರಂದ್ರೆ ನಮ್ಮ ರಾಮರಾವ್ ದೇಶಪಾಂಡೆ ಅವರು ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಬಹಳ ಖುಷಿಯಿಂದ ಹೇಳ್ತಾ ಇದ್ದೀವಿ. ಯಾಕೆಂದ್ರೆ ನೀವೆಲ್ಲ ಕೇಳಿರಿ, ದಾಸೋಹದಲ್ಲಿ ಆ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ದಾಸೋಹದಲ್ಲಿ ಎಂಥ ಒಂದು ಶಕ್ತಿ ಇರ್ತದಂದ್ರೆ ಒಬ್ಬ ಕನ್ನಡದ ಕವಿ ಬಹಳ ಚಂದ ಹೇಳ್ತಾ ಇದ್ದಾನೆ, ಕೈಯಿಂದ ಎಸೆದ ಕಲ್ಲು ನೂರು ಫೀಟ್ ದೂರ ಹೋಗಿ ಬೀಳುತ್ತದೆ, ಬಂದೂಕಿನಿಂದ ಹೊರಟ ಗುಂಡು ಒಂದು ಕಿಲೋಮೀಟರ್ ದೂರ ಹೋಗಿ ಬೀಳುತ್ತದೆ, ಫಿರಂಗಿಯಿಂದ ಹೊರಟ ಬೆಂಕಿಯ ಉಂಡೆ ಐದು ಕಿಲೋಮೀಟರ್ ದೂರ ಹೋಗಿ ಬೀಳುತ್ತದೆ. ಆದರೆ ಹಸಿದು ಬಂದಂಥ ಬಡವನಿಗೆ ಕೊಟ್ಟಿರ್ತಕ್ಕಂಥ ರೊಟ್ಟಿಯ ತುಂಡು ಸ್ವರ್ಗದ ಬಾಗಿಲವರೆಗೆ ಮುಟ್ಟುತ್ತದೆ, ಸ್ವರ್ಗದ ಬಾಗಿಲವರೆಗೆ ಮುಟ್ಟುತ್ತದೆ. ಆ ದಿಶೆಯಲ್ಲಿ ರಾಮರಾವ್ ದೇಶಪಾಂಡೆ ಅವರು ದಾಸೋಹ ಕಾರ್ಯವನ್ನು ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಅನ್ನ ಸಂತೃಪ್ತಿಯನ್ನು ಮಾಡಿಸಿದ್ದಾರೆ. ಅವರ ದಾಸೋಹ ಕಾರ್ಯಕ್ಕೆ ರಾಮಲಿಂಗೇಶ್ವರ ಹಾರಕೂಡದ ಶಿವಯೋಗಿ ಸದಾಕಾಲ ಆಶೀರ್ವಾದ ನೀಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ತೇರಿನ ರಥೋತ್ಸವಕ್ಕೆ ಕಾಣಿಕೆಯನ್ನು ಕೊಟ್ಟಿದ್ದಾರೆ, ಇವತ್ತು ಪತ್ರಿಕಾ ಪ್ರಿಂಟಿಂಗ್ ಕೊಟ್ಟಿದ್ದಾರೆ, ಬೇರೆ ಬೇರೆ ಎಲ್ಲ ರೀತಿಯಲ್ಲಿ ಸೇವೆಯನ್ನು ಮಾಡಿದ್ದಾರೆ. ಎಲ್ಲ ಭಕ್ತಾದಿಗಳು, ಒಬ್ಬರ ಹೆಸರು ನಾನು ಹೇಳುವುದಿಲ್ಲ, ಎಲ್ಲ ಭಕ್ತಾದಿಗಳಿಗೆ ರಾಮಲಿಂಗೇಶ್ವರರ ಆಶೀರ್ವಾದ ಸದಾಕಾಲ ಹೀಗೆ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.